ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಮಹರ್ಷಿ ವಾಲ್ಮೀಕಿ ಪ್ರಣೀತ ಶ್ರೀಮದ್ ರಾಮಾಯಣದ ಅರಣ್ಯಕಾಂಡದಲ್ಲಿ ಶೂರ್ಪಣಖಿಯು ರಾಮಲಕ್ಷ್ಮಣರ ರೂಪ ಸೌಂದರ್ಯ ಪರಾಕ್ರಮಾದಿಗಳನ್ನು, ಸೀತೆಯ ರೂಪಾತಿಶಯವನ್ನು ರಾವಣನಿಗೆ ವರ್ಣಿಸಿ ಸೀತೆಯನ್ನು ಕದ್ದು ತರುವಂತೆ ಬೋಧಿಸಿದುದು ಎಂಬ ಮೂವತ್ತ ನಾಲ್ಕನೆಯ ಸರ್ಗಕ್ಕೆ ಸ್ವಾಗತ. ಹೀಗೆ ಶೂರ್ಪಣಖಿಯು ಕೋಪದಿಂದ ಹೇಳಿದ ಕ್ರೂರವಾಕ್ಯವನ್ನು ಕೇಳಿ ರಾವಣನಿಗೂ ಮನಸ್ಸಿನಲ್ಲಿ ಕೋಪವು ಹುಟ್ಟಿತು. ಆಗ ಅವನು ಮಂತ್ರಿಗಳ ಮಧ್ಯದಲ್ಲಿ ಆ ಶೂರ್ಪಣಖಿಯನ್ನು ಕುರಿತು, ಎಲೆ ತಂಗಿ, ರಾಮನೆಂಬುವವನು ಯಾವನು? ಅವನ ವೀರ್ಯವೇನು? ಅವನ ರೂಪವು ಹೇಗಿರುವುದು? ಅವನ ಪರಾಕ್ರಮವೇನು? ದುರ್ಗಮವಾದ ಈ ದಂಡಕಾರಣ್ಯಕ್ಕೆ ಅವನು ಬಂದುದೇಕೆ? ಅವನು ರಾಕ್ಷಸರನ್ನು ಕೊಂದ ಆಯುಧವಾವುದು? ಖರದೂಷಣರನ್ನು ಹೇಗೆ ಕೊಂದನು ಎಂದು ಕೇಳಿದನು. ಅದನ್ನು ಕೇಳಿ ರಾಕ್ಷಸಿಯು ರಾವಣನಿಗೆ ಅವೆಲ್ಲವನ್ನು ವಿಸ್ತಾರವಾಗಿ ಹೇಳತೊಡಗಿ, ಅಣ್ಣ, ಮೊದಲು ಆ ರಾಮನ ಸ್ವರೂಪವನ್ನು ಹೇಳುವೆನು ಕೇಳು. ಉದ್ದವಾದ ತೋಳುಗಳುಳ್ಳವನು, ಅಗಲವಾದ ಕಣ್ಣುಳ್ಳವನು. ಅವನು ನಾರುಮಡಿಯನ್ನು ಕೃಷ್ಣಾಜಿನವನ್ನು ಉಟ್ಟಿದ್ದರೂ ಮನ್ಮಥನಂತೆ ತೋರುತ್ತಿರುವನು. ಅವನು ದಶರಥ ರಾಜನ ಮಗನು. ಆತನು ಕೈಯಲ್ಲಿ ಇಂದ್ರ ಧನುಸ್ಸಿನಂತಿರುವ ಚಿನ್ನದ ಕಟ್ಟುಳ್ಳ ಒಂದು ಬಿಲ್ಲನ್ನು ಹಿಡಿದಿರುವನು. ಅದರಲ್ಲಿ ವಿಷಸರ್ಪಗಳಂತಿರುವ ಬಾಣಗಳನ್ನು ಸಂಧಾನ ಮಾಡಿ ಆಕರ್ಣಾಂತವಾಗಿ ಸೆಳೆದು ಬಿಡುವನು. ಅವನು ಬತ್ತಳಿಕೆಯಿಂದ ಬಾಣಗಳನ್ನು ತೆಗೆಯುವುದಾಗಲಿ, ಬಿಲ್ಲನ್ನು ಎಳೆಯುವುದಾಗಲಿ, ಬಾಣಗಳನ್ನು ಪ್ರಯೋಗಿಸುವುದಾಗಲಿ ಇದೊಂದು ನನ್ನ ಕಣ್ಣಿಗೆ ಕಾಣಲಿಲ್ಲ. ಪೈರುಗಳು ಇಂದ್ರ ಪ್ರಯುಕ್ತವಾದ ಆಲಿಕಲ್ಲಿನ ಮಳೆಯಿಂದ ಅಲ್ಲಲ್ಲಿ ಸತ್ತು ಮಲಗುವಂತೆ ರಾಮನ ಶರವರ್ಷಗಳಿಂದ ರಾಕ್ಷಸ ಸೈನ್ಯವು ಸತ್ತು ಬೀಳುವುದು ಮಾತ್ರ ನನ್ನ ಕಣ್ಣಿಗೆ ಗೋಚರಿಸಿತು. ಭಯಂಕರಾಕಾರವುಳ್ಳ ಹದಿನಾಲ್ಕು ಸಾವಿರ ಮಂದಿ ರಾಕ್ಷಸರನ್ನು ಪದಾತಿಯಾದ ರಾಮನೊಬ್ಬನೇ ತನ್ನ ತೀಕ್ಷ್ಣವಾದ ಬಾಣಗಳಿಂದ ಕೊಂದು ಬಿಟ್ಟಿರುವನು. ಒಂದೂವರೆ ಮುಹೂರ್ತ ಕಾಲದೊಳಗಾಗಿ ಇಷ್ಟು ಸೈನ್ಯವು ಹತವಾದುದಲ್ಲದೆ ಖರದೂಷಣರೆಂಬ ಮಹಾವೀರರು ಅಲ್ಲಿಯೇ ಐಕ್ಯ ಹೊಂದಿಬಿಟ್ಟರು. ಏನಾದರೇನು, ಅವನು ಋಷಿಗಳಿಗೆ ಮಾತು ಕೊಟ್ಟಿದ್ದಂತೆ ದಂಡಕಾರಣ್ಯವನ್ನು ಅವರಿಗೆ ನಿರಾತಂಕವಾಗಿ ಮಾಡಿಕೊಟ್ಟು ಬಿಟ್ಟನು.
ಆದರೆ ಆತನು ಸಮಸ್ತ ಧರ್ಮಗಳನ್ನು ತಿಳಿದ ಮಹಾತ್ಮನಾದುದರಿಂದ ಸ್ತ್ರೀ ಹತ್ಯೆಯನ್ನು ಮಾಡಬಾರದೆಂದೆಣಿಸಿ ನನ್ನೊಬ್ಬಳನ್ನು ಮಾತ್ರ ಬಿಟ್ಟು ಬಿಟ್ಟನು. ಆದರೇನು, ನನ್ನನ್ನಾದರೂ ಸುಮ್ಮನೆ ಬಿಟ್ಟನೆ? ಇದೋ ನೋಡು, ನನ್ನ ಕಿವಿ ಮೂಗುಗಳನ್ನು ಹರಿದು ಮಾನಭಂಗ ಮಾಡಿ ಕಳುಹಿಸಿರುವನು. ಆ ರಾಮನಿಗೆ ತಮ್ಮನೊಬ್ಬನಿರುವನು. ಅವನು ರಾಮನಂತೆಯೇ ಮಹಾ ತೇಜಸ್ಸುಳ್ಳವನು. ಗುಣಗಳಲ್ಲಿಯೂ ಪರಾಕ್ರಮಗಳಲ್ಲಿಯೂ ಆತನನ್ನೇ ಹೋಲುವನು. ಅವನು ಅಣ್ಣನಲ್ಲಿ ಪರಮ ಪ್ರೇಮವನ್ನಿಟ್ಟು ಭೃತ್ಯನಂತಿರುವನು. ಅವನಿಗೆ ಲಕ್ಷ್ಮಣನೆಂದು ಹೆಸರು. ಬಹಳ ವೀರ್ಯವಂತನು, ಕೋಪವುಳ್ಳವನು. ಯಾರಿಂದಲೂ ಅವನನ್ನು ಜಯಿಸುವುದಕ್ಕೆ ಸಾಧ್ಯವಿಲ್ಲ. ಎಂತಹವರನ್ನಾದರೂ ಸೋಲಿಸುವನು. ಬಹಳ ಪರಾಕ್ರಮಶಾಲಿಯು. ಆತನಲ್ಲಿ ದೇಹ ಬಲಕ್ಕೆ ತಕ್ಕಂತೆ ಬುದ್ಧಿಬಲವೂ ಇರುವುದು. ರಾಮನಿಗೆ ಬಲದ ಭುಜದಂತಿರುವನು ಮತ್ತು ಅವನು ಆ ರಾಮನಿಗೆ ಹೊರಗೆ ಸಂಚರಿಸುವ ಪ್ರಾಣದಂತೆ ಪ್ರೀತಿಪಾತ್ರನಾಗಿರುವನು. ಅಲ್ಲಿ ರಾಮನಿಗೆ ಹೆಂಡತಿಯೊಬ್ಬಳಿರುವಳು. ಅವಳು ಆತನಿಗೆ ಧರ್ಮಪತ್ನಿ ಎನಿಸಿಕೊಂಡಿರುವಳು. ಅವಳು ವಿಸ್ತಾರವಾದ ಕಣ್ಣುಳ್ಳವಳು. ಅವಳ ಮುಖವು ಪೂರ್ಣ ಚಂದ್ರನನ್ನು ಹೋಲುತ್ತಿರುವುದು. ಅವಳು ಯಾವಾಗಲೂ ಪತಿಗೆ ಪ್ರಿಯವನ್ನೇ ಕೋರುತ್ತಾ ಆತನಿಗೆ ಹಿತವಾದ ಕಾರ್ಯಗಳಲ್ಲಿಯೇ ನಿರತಳಾಗಿರುವಳು. ಅಂದವಾದ ಕುರುಳುಗಳಿಂದಲೂ ಎಸಳಾದ ಮೂಗಿನಿಂದಲೂ ನುಣುಪಾದ ತೊಡೆಗಳಿಂದಲೂ ಕೂಡಿದ ಆಕೆಯ ರೂಪವು ಲೋಕಾದ್ಭುತವಾಗಿರುವುದು. ಲೋಕದಲ್ಲಿ ಎಲ್ಲೆಲ್ಲಿಯೂ ಅವಳ ಖ್ಯಾತಿಯು ಕೊಂಡಾಡಲ್ಪಡುತ್ತಿರುವುದು. ಅವಳನ್ನು ನೋಡಿದರೆ ಆ ದಂಡಕಾರಣ್ಯದ ವನದೇವತೆಯೋ ಅಥವಾ ಎರಡನೆಯ ಲಕ್ಷ್ಮಿಯೋ ಎಂಬಂತೆ ತೋರುವಳು. ಅವಳ ಮೈಬಣ್ಣವು ಪುಟ ಹಾಕಿದ ಚಿನ್ನದಂತಿರುವುದು. ಅವಳ ನಖಗಳು ಕೆಂಪಾಗಿ ನೀಡಿರುವವು. ಅವಳಿಗೆ ಸೀತೆಯೆಂದು ಹೆಸರು. ಅವಳು ವಿದೇಹರಾಜನ ಮಗಳು. ಹಿಡಿ ನಡುವುಳ್ಳ ಆ ಸೀತೆಗೆ ಸಮಾನಳಾದವಳು ದೇವತೆಗಳಲ್ಲಿಯಾಗಲಿ, ಗಂಧರ್ವರಲ್ಲಿಯಾಗಲಿ, ಕಿನ್ನರರಲ್ಲಿಯಾಗಲಿ, ಯಕ್ಷರಲ್ಲಿಯಾಗಲಿ ಸಿಕ್ಕುವುದಿಲ್ಲ. ಇಷ್ಟು ರೂಪವತಿಯಾದ ಸ್ತ್ರೀಯನ್ನು ನಾನು ಇದುವರೆಗೆ ನೋಡಿದುದಿಲ್ಲ. ಯಾವ ಪುರುಷನಿಗೆ ಸೀತೆಯೆಂಬುವಳು ಪತ್ನಿಯಾಗಿರುವಳು, ಯಾವನನ್ನು ಅವಳು ಸಂತೋಷದಿಂದ ಆಲಂಗಿಸಿಕೊಳ್ಳುವಳು, ಅಂತಹ ಪುಣ್ಯ ಪುರುಷನೇ ಸಮಸ್ತ ಲೋಕಗಳಲ್ಲಿಯೂ ಮೇಲಾದ ಸುಖ ಜೀವನವುಳ್ಳವನೆನಿಸುವನು. ಇಂದ್ರನ ಭೋಗಕ್ಕಿಂತಲೂ ಅವನ ಭೋಗವೇ ಮೇಲೆಂದು ಹೇಳಬೇಕು. ಎಲೆ ರಾವಣನೇ, ಅವಳು ಬಹಳ ಸುಸ್ವಭಾವವುಳ್ಳವಳು. ಅವಳ ದೇಹ ಸೌಂದರ್ಯವನ್ನು ಎಷ್ಟು ಹೊಗಳಿದರೂ ಸಾಲದು. ಅವಳಂತೆ ರೂಪವತಿಯು ಈ ಭೂಲೋಕದಲ್ಲಿಯೇ ಇಲ್ಲವು. ಅವಳೇ ನಿನಗೆ ತಕ್ಕ ಭಾರ್ಯೆಯು, ನೀನೇ ಅವಳಿಗೆ ತಕ್ಕ ಗಂಡನು. ವಿಸ್ತಾರವಾದ ಜಘನದಿಂದಲೂ ಉಬ್ಬಿದ ಸ್ತನಗಳಿಂದಲೂ ಕೂಡಿದ ಆ ಸುಂದರಿಯನ್ನು ನಿನಗೆ ತಂದುಕೊಟ್ಟು ಮದುವೆ ಮಾಡುವುದಕ್ಕಾಗಿಯೇ ನಾನು ಪ್ರಯತ್ನಿಸಿದನು.
ಕ್ರೂರನಾದ ಲಕ್ಷ್ಮಣನು ನನಗೆ ಹೀಗೆ ವಿರೂಪವನ್ನು ಮಾಡಿ ಕಳುಹಿಸಿದನು. ಪೂರ್ಣ ಚಂದ್ರನಂತೆ ಮುಖವುಳ್ಳ ಆ ಸೀತೆಯನ್ನು ನೀನು ಒಂದಾವರ್ತಿ ನೋಡಿದೆಯಾದರೆ ಆ ಕ್ಷಣವೇ ನೀನು ಮನ್ಮಥ ಬಾಣಗಳಿಗೆ ವಿಧೇಯನಾಗಿ ಬಿಡುವೆ. ನಿನಗೆ ಆ ಸೀತೆಯನ್ನು ಪತ್ನಿಯನ್ನಾಗಿ ಮಾಡಿಕೊಳ್ಳಬೇಕೆಂಬ ಆಸೆಯಿದ್ದರೆ ಈಗಲೇ ನೀನು ಆ ರಾಮಲಕ್ಷ್ಮಣರನ್ನು ಜಯಿಸುವುದಕ್ಕಾಗಿ ಶೀಘ್ರದಲ್ಲಿ ನಿನ್ನ ಬಲದ ಕಾಲನ್ನು ಎತ್ತಿಡು. ಇದರಿಂದ ನಿನ್ನ ಕೋರಿಕೆಯು ಕೈಗೂಡುವುದೊಂದಲ್ಲದೆ ಆ ಆಶ್ರಮದಲ್ಲಿರುವ ಘಾತುಕನಾದ ರಾಮನನ್ನು ಕೊಲ್ಲುವುದರಿಂದ ನಮ್ಮ ಕಡೆಯ ರಾಕ್ಷಸರಿಗೂ ಪ್ರಿಯವನ್ನುಂಟು ಮಾಡಿದಂತಾಗುವುದು. ಆ ರಾಮನನ್ನು, ಮಹಾರಥನಾದ ಲಕ್ಷ್ಮಣನನ್ನು ತೀಕ್ಷ್ಣವಾದ ನಿನ್ನ ಬಾಣಗಳಿಂದ ಕೊಂದು ಆ ಸೀತೆಯನ್ನು ಮೊದಲು ದಿಕ್ಕಿಲ್ಲದಂತೆ ಮಾಡಿಬಿಟ್ಟೆಯಾದರೆ ನೀನು ಸುಖವಾಗಿ ಅವಳನ್ನು ಮನೆಗೆ ತಂದು ಯಥೇಚ್ಛವಾಗಿ ಅನುಭವಿಸಬಹುದು. ಎಲೈ ರಾಕ್ಷಸೇಂದ್ರನೇ, ಈಗ ನಾನು ಹೇಳಿದ ವಿಷಯವು ನಿನಗೆ ಅಭಿಮತವಾಗಿದ್ದ ಪಕ್ಷದಲ್ಲಿ ನಿರ್ಭಯವಾಗಿ ಈಗಲೇ ಈ ಕಾರ್ಯಕ್ಕೆ ಪ್ರಯತ್ನಿಸಿ ನನ್ನ ಮಾತಿನಂತೆ ನಡೆಸು. ಮೊದಲು ನಿನ್ನ ಬಲಾಬಲವನ್ನು ಚೆನ್ನಾಗಿ ಪರ್ಯಾಲೋಚಿಸಿ ನೋಡಿಕೊಂಡು ಅವಳನ್ನು ಬಲಾತ್ಕಾರದಿಂದ ತಂದುಬಿಡು. ಯಾವ ಅವಯವಗಳಲ್ಲಿಯೂ ಕಂದು ಕುಂದಿಲ್ಲದ ಆ ಸೀತೆಯನ್ನು ನಿನ್ನ ಪತ್ನಿಯನ್ನಾಗಿ ಮಾಡಿಕೊಳ್ಳುವುದಕ್ಕೆ ಪ್ರಯತ್ನಿಸಬೇಕಾದುದೇ ಈಗ ನೀನು ಮಾಡಬೇಕಾದ ಅವಶ್ಯ ಕಾರ್ಯವು. ಆದರೆ ಮೊದಲು ನೀನು ನಮ್ಮ ಜನಸ್ಥಾನದಲ್ಲಿ ರಾಮನು ರಾಕ್ಷಸರನ್ನು ಕೊಂದ ರೀತಿಯನ್ನು, ಖರದೂಷಣರ ವಧವನ್ನು ಚೆನ್ನಾಗಿ ಪರ್ಯಾಲೋಚಿಸಿ ಮುಂದೆ ಈ ವಿಷಯದಲ್ಲಿ ಹೇಗೆ ಮಾಡುವುದು ಉತ್ತಮವೆಂಬುದನ್ನು ನಿಶ್ಚಯಿಸಿಕೊಂಡು ಹೊರಡುವುದು ಉತ್ತಮವು ಎಂದಳು. ಇಲ್ಲಿಗೆ ಮೂವತ್ತ ನಾಲ್ಕನೆಯ ಸರ್ಗವು ಮುಗಿದುದು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.